ಗೋಪಾಡಿ ಶ್ರೀನಿವಾಸ ರುಕ್ಮಿಣಿ ಫೌಂಡೇಶನ್ ಗೋಪಾಡಿ, ಶತಮಾನೋತ್ಸವ ಸಮಿತಿ, ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಕೋಟೇಶ್ವರ ಇದರ ಪ್ರಾಥಮಿಕ ವಿಭಾಗ, ಈ ಎಲ್ಲ ಸಂಸ್ಥೆಗಳ ಪರವಾಗಿ ನಮ್ಮ ಎಲ್ಲ ಪತ್ರಕರ್ತ ಮಿತ್ರರಿಗೆ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಇಂದಿನ ಈ ಪತ್ರಿಕಾಗೋಷ್ಠಿಯ ಮೂಲ ಉದ್ದೇಶ ಹಾಗೂ ಕಾರ್ಯಕ್ರಮಗಳ ವಿವರವನ್ನು ಶ್ರೀಯುತ ಗೋಪಾಡಿ ಶ್ರೀನಿವಾಸರಾವ್ರವರು, ಅಧ್ಯಕ್ಷರು, ಕೋಟೇಶ್ವರ ಸೇವಾ ಟ್ರಸ್ಟ್, ಇವರು ಈ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸ್ಲಿಕ್ಕಿದ್ದಾರೆ. ಮತ್ತೊಮ್ಮೆ ತಮ್ಮೆಲ್ಲರಿಗೂ, ಪತ್ರಿಕಾ ಮಾಧ್ಯಮ ಮಿತ್ರರಿಗೂ ಆತ್ಮೀಯವಾದ ಸ್ವಾಗತವನ್ನು ನೀಡ್ತಾ ಇದ್ದೇನೆ. ಅದೇ ರೀತಿ ನಮ್ಮೊಂದಿಗೆ ಇವತ್ತಿನ ಈ ಪತ್ರಿಕಾಗೋಷ್ಠಿಯಲ್ಲಿ ಶ್ರೀಯುತ ರಾಜಗೋಪಾಲ್ ಆಚಾರ್ಯ ಅವರು ಕೂಡ ವೇದಿಕೆಯಲ್ಲಿದ್ದಾರೆ. ಅವರು ಕಾರ್ಯದರ್ಶಿಗಳಾಗಿ ಕೋಟೇಶ್ವರ ಸೇವಾ ಟ್ರಸ್ಟ್ನಲ್ಲಿ ತಮ್ಮ ಒಂದು ಸೇವೆಯನ್ನು ನೀಡ್ತಾ ಇದ್ದಾರೆ. ಹಾಗೆ ಮುಂದೆ ನಮ್ಮ ಜೊತೆಗೆ ಕೋಣಿ ಕೃಷ್ಣದೇವ ಕಾರಂತರು ಹಾಗೆ ಸುರೇಶ್ ಬೆಟ್ಟಿನವರು ಕೂಡ ಸದ್ಯದಲ್ಲೇ ಜಾಯ್ನ್ ಆಗ್ಲಿಕ್ಕಿದ್ದಾರೆ. ಧನ್ಯವಾದ.
ಮಾತಾಡ್ತೀರಾ? ಆತ್ಮೀಯ ಮಾಧ್ಯಮ ಮಿತ್ರರಿಗೆ ನಮ್ಮ ಸಮೂಹದ ಪರವಾಗಿ, ಸಮೂಹ ಸಂಸ್ಥೆಗಳ ಪರವಾಗಿ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಈಗಾಗಲೇ ಒಂದು ಪತ್ರಿಕಾ ಗೋಷ್ಠಿಗೆ ಬೇಕಾಗಿರುವಂಥ ಒಂದು ಎಲ್ಲ ಸವಿಸ್ತಾರವಾದ ಒಂದು ನೋಟನ್ನು ತಮ್ಮ ಕೈಗೆ ತಲುಪಿಸಿದಾಗಿದೆ, ತಲುಪಿದೆ ಅನ್ಕೊತಾ ಇದ್ದೀನಿ. ಎಲ್ಲರೂ ತಲುಪಿದೆಯಲ್ಲ ಸರ್? ಅದರದ ಪ್ರತಿಯನ್ನು ನಾನು ಎಳೆ ಎಳೆಯಾಗಿ ಹೇಳೋದಿಲ್ಲ, ಆದರೆ ಸುವಿಸ್ತಾರವಾಗಿ ಇದೆ. ಮತ್ತು ನಿಮ್ಮ ಸಮಯವನ್ನು ನಾನು ಹಾಳು ಮಾಡಲಿಕ್ಕೆ ಇಷ್ಟಪಡೋದಿಲ್ಲ. ತುಂಬ ಕಾರ್ಯಭಾರದ ಒತ್ತಡದಲ್ಲಿ ತಾವಿರ್ತೀರ, ಇಂಥ ಫಂಕ್ಷನ್ಗಳು ಬೇಕಾದಷ್ಟಿರುತ್ತೆ. ನಮಗೊಂದು ಸಮಯ ಕೊಟ್ಟಿದ್ದಕ್ಕೆ ನಾವು ನಿಮಗೆ ಆಭಾರಿಯಾಗಿದ್ದೇವೆ. ಮೊದಲನೇದಾಗಿ, ಈಗಾಗಲೇ ಪತ್ರಿಕಾಗೋಷ್ಠಿಯ ವಿಷಯದಲ್ಲಿ ನಿಮಗೆ ಇದು ತಿಳಿಸಿದ್ದೀವಿ. ಏನು ಅಂತ ಹೇಳಿದ್ರೆ, ನಮ್ಮ ಒಂದು ಕೋಟಿಲಿಂಗೇಶ್ವರ ದೇವಸ್ಥಾನದ ದೇವಸ್ಥಾನಕ್ಕೆ ತುಂಬ ಆ ದೇವಸ್ಥಾನದ ಚರಿತ್ರೆಯಲ್ಲೇ ತುಂಬ ಅವಶ್ಯಕತೆ ಇರುವಂಥ ಒಂದು ಭಾಗ ಅದು ಶೌಚಾಲಯ. ಯಾತಕ್ಕಂತ ಹೇಳಿದ್ರೆ ಎಲ್ಲದಕ್ಕಿಂತಲೂ ಬಹಳ ಬಹಳ ಮುಖ್ಯವಾಗಿದ್ದು ಶೌಚಾಲಯ. ನಾವು ಅರ್ಧ ಗಂಟೆ ಹಸಿವನ್ನು ತಡ್ಕೊಳ್ಬೋದು, ಹತ್ತು ನಿಮಿಷ ತಡ್ಕೊಳ್ಳಿಕ್ಕೆ ಸಾಧ್ಯವಿಲ್ಲ. ಅಂಥದ್ರಲ್ಲಿ ಅಂಥ ಒಂದು ಪ್ರಮುಖವಾದ ವಿಷಯ ಯಾತಕ್ಕೋ ಯಾವ ಕಾರಣದಿಂದಲೋ ಆ ದೇವಸ್ಥಾನಕ್ಕೆ ಅಳವಡಿಸ್ಕೊಳ್ಳಿಕ್ಕೆ ಸಾಧ್ಯವಾಗಿರಲಿಲ್ಲ. ಏಳ್ನೂರು ಎಂಟುನೂರು ವರ್ಷದ ಇತಿಹಾಸವುಳ್ಳ ದೇವಸ್ಥಾನದಲ್ಲಿ ಅದರ ಒಂದು ಆ ಒಂದು ವಿಷಯವನ್ನು ಅಳವಡಿಸ್ಕೊಳ್ಳಿಕ್ಕೆ ಸಾಧ್ಯವಾಗಿರಲಿಲ್ಲ. ಇದು ನಾವೊಂದು ನಲವತ್ತು ವರ್ಷದಿಂದ ಆ ದೇವಸ್ಥಾನದ ಒಡನಾಟ ಇತ್ತು, ಮಿತ್ರದಳ ಅಂತ ನಾವು ಮಾಡ್ಕೊಂಡು ಆ ಸೇವೆ ಸಲ್ಲಿಸ್ತಾ ಇದ್ವಿ. ನಾವೊಂದು ಇಪ್ಪತ್ತು ವರ್ಷಗಳಿಂದ ಹಬ್ಬದ ಮಾರನೇ ದಿವಸ ನಾವು ವ್ಯವಸ್ಥಾಪನಾ ಸಮಿತಿಯವ್ರ ಜೊತೆ ಒಂದು ಚರ್ಚೆ ಕೂತ್ಕೊಳ್ತಾ ಇದ್ವಿ. ಪ್ರತಿ ವರ್ಷವೂ ನಾವು ಅದನ್ನು ಅಪೀಲ್ ಮಾಡ್ತಾ ಇದ್ವಿ, ಏನಾದರೂ ಮಾಡಬೇಕು ಅಂತ. ಕಾರಣಾಂತರಗಳಿಂದ ಮಾಡೋಕ್ಕಾಗಲಿಲ್ಲ. ಯಾಕೆ ಮಾಡೋಕ್ಕಾಗಲಿಲ್ಲ ಅಂದರೆ, ಪ್ರೈವೇಟ್ ಪರ್ಸನ್ಸ್ ಮಾಡಬೇಕಾದ್ರೆ ಜಾಗದ ಕೊರತೆ. ದೇವಸ್ಥಾನದವ್ರ ಹತ್ರ ಏನಾಗುತ್ತೆ, ಯಾವ್ದಾದ್ರು ಜಾಗ ಬಂದರೆ ಪರ್ಚೇಸ್ ಮಾಡಲಿಕ್ಕೆ ಆ ಸಮಯದಲ್ಲಿ ಹಣದ ಸರ್ಕಾರದ ದೇವಸ್ಥಾನ ಆಗಿರೋದ್ರಿಂದ ಅಲ್ಲಿ ಹಣ ಇರೋದಿಲ್ಲ. ಹಣ ಮಾಡಿಕೊಂಡು ಜಾಗ ಮಾಡೋದಕ್ಕೆ ಆಗೋದಿಲ್ಲ. ಯಾಕಂದರೆ ಹಣ ಬಂತಂದರೆ ಅದು ಅದ್ರ ಬಗ್ಗೆ ನಾನು ಮತ್ತೆ ಜಾಸ್ತಿ ಹೇಳೋ ಅವಶ್ಯಕತೆ. ಸರ್ಕಾರ ದೇವಸ್ಥಾನಗಳಿಗೆ ಬಂದ ಹಣ ಇಮಿಡಿಯೇಟಾಗಿ ಅದು ಯಾವುದೋ ಒಂದು ವ್ಯವಸ್ಥೆ ಆಗಲೇಬೇಕಾಗ್ತದೆ, ಹಾಗೆ ಇಡೋದಿಲ್ಲ ಅವರು. ಕೂಡ ಕೂಡಿ ತಗೊಳ್ಳೋದಕ್ಕೆ ಸಾಧ್ಯ ಆಗಲಿಲ್ಲ ಸಂದರ್ಭದಲ್ಲಿ ನಾಳೆ ಒಂದು ಜಾಗ ಬಂತಂದರೆ ಕೂಡಲೇ ದುಡ್ಡು ಕೊಟ್ಟು ತೊಗೊಳ್ಬೇಕು, ತಗೊಳಕ್ಕೆ ಆಗ್ತಾ ಇರಲಿಲ್ಲ. ಹಾಗೇನೆ ಪ್ರೈವೇಟ್ ಪರ್ಸನ್ಸು ಏನಾಗುತ್ತೆ, ನೀವು ಮಾಡಿದ್ರೆ ಡೊನೇಷನ್ ಕೊಡ್ಲಿಕ್ಕೆ ಮುಂದೆ ಬರ್ತಾರೆ, ಜಾಗ ತಗೊಂಡು ಮಾಡಿ ಅಂದರೆ ಅದು ಅಷ್ಟು ಸಾಧ್ಯವಿಲ್ಲದಿರುವಂಥ ಕೆಲಸ ಅದು. ಅದು ಆದ್ದರಿಂದ ಆ ಕಾರಣವನ್ನು ನೀಗಿಸ್ಲಿಕ್ಕೆ ಸಾಧ್ಯವಾಗಿರಲಿಲ್ಲ. ನಾನು ನನಗೆ ಒಂದು ನಾಲ್ಕು ವರ್ಷದ ಹಿಂದೆ ಇಲ್ಲಿ ಒಂದು ಬ್ರಹ್ಮ ಕಲಶೋತ್ಸವ ಮಾಡುವ ಒಂದು ಭಾಗ್ಯ ಒದಗಿ ಬಂತು. ಅದರಲ್ಲಿ ನಾನು ಅಧ್ಯಕ್ಷನಾಗಿದ್ದೆ. ಆ ಸಮಯದಿಂದ ನಾವು ನೋಡ್ತಾನೆ ಇದ್ವಿ, ಮೊದಲಿಂದ ನೋಡ್ತಾ ಇದ್ವಿ. ಒಂದು ಕಲ್ಚರಲ್ ಪ್ರೋಗ್ರಾಮ್ ಮಾಡ್ಲಿಕ್ಕೆ ಬರ್ತಾರೆ ಹಬ್ಬಕ್ಕೆ, ಆ ಹೆಣ್ಮಕ್ಳು ಆ ಕಾರ್ಯಕ್ರಮ ಕೊಡ್ಲಿಕ್ಕೆ ಬರ್ತಾರೆ. ಆರು ಗಂಟೆ ಏಳು ಗಂಟೆ ವೇಷ ಹಾಕಿ ಕೂತ್ಕೊಳ್ತಾರೆ. ಆದರೆ ಹನ್ನೊಂದು ಗಂಟೆವರೆಗೆ ಅವ್ರು ಹೋಗ್ಲಿಕ್ಕೆ ಅಂದ್ರೆ ಒಂದಕ್ಕೆ ಹೋಗ್ಬೇಕಂದ್ರೆ ಒಂದು ಅವಕಾಶ ಇರ್ತಾ ಇರಲಿಲ್ಲ. ಗಂಡ್ಮಕ್ಳೆಲ್ಲ ಪೂರೈಸ್ಕೊತಾ ಇದ್ರು. ಆದರೆ ಅಷ್ಟು ಒಂದು ಅದರ ಒಂದು ಅವಶ್ಯಕತೆ ಇತ್ತು. ಅದನ್ನು ನಾವು ಅರ್ಥಕೊಂಡು ಇತ್ತೀಚೆಗೆ ಓ ಇದು ಹೀಗಿದ್ರೆ ನಾವು ಒಬ್ಬರು ಇಬ್ಬರ ಕೈಲಿ ಮಾಡೋಕ್ಕಾಗಲ್ಲ ಅಂತ ನಾವು ಪ್ರಬಲವಾದ ಟ್ರಸ್ಟನ್ನು ರಚನೆ ಮಾಡಿದ್ವಿ. ಅದು ಏನಕ್ಕೆ ಹೇಳಿದ್ರೆ ಕೋಟೇಶ್ವರ ಸೇವಾ ಟ್ರಸ್ಟ್. ಮೂಲ ಉದ್ದೇಶ ದೇವಸ್ಥಾನ, ದೇವಸ್ಥಾನದ ಪರಿಸರ, ರಥಬೀದಿ ಇಂಥ ವಿಚಾರಗಳಲ್ಲಿ ಬೇಕಾಗಿರೋ ದೇವಸ್ಥಾನಕ್ಕೆ ಬೇಕಾಗಿರುವ ಒಂದು ಸಾಧ್ಯವಾದಷ್ಟು ನಮ್ಮ ಕೈನಲ್ಲಿ ಸೇವೆಯನ್ನು ಸಲ್ಲಿಸಲಿಕ್ಕಾಗಿ ಈ ಟ್ರಸ್ಟು. ಜೊತೆಯಲ್ಲಿ ಈ ಪ್ರಾಂತದಲ್ಲಿ ಸಾಮಾಜಿಕ, ಸಾಂಸ್ಕೃತಿಕ, ಧಾರ್ಮಿಕ ವಿಚಾರಗಳಲ್ಲಿ ನಮ್ಮ ಒಂದು ಸೇವೆಯನ್ನು ನೀಡಲಿಕ್ಕಾಗಿ ನಾವು ಟ್ರಸ್ಟ್ನ ರಚನೆ ಮಾಡಿಕೊಂಡಿದ್ದೇವೆ. ಹಾಗೆ ಆ ಟ್ರಸ್ಟಿನ ಮುಖಾಂತರ ಇವತ್ತು ನಾವು ಒಂದು ತುಂಬ ಆ ಆ ಒಂದು ವಿನ್ಯಾಸ, ಆ ಮತ್ತು ಆ ಶೌಚಾಲಯದ ಆ ಒಂದು ನಾವು ತೋಟ ಶುಚಿತ್ವವನ್ನು ಕಾಪಾಡಲಿಕ್ಕೆ ತೋಟದ ಕೇರು, ಆ ಒಂದು ಒಳಗಡೆ ಅದರ ವಿನ್ಯಾಸ ಮತ್ತು ಅದರ ಒಂದು ಪ್ರಾ ಇದು ನೋಡಿದ್ರೆ ನಿಮ್ಮ ಕಣ್ಣಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ. ಅಷ್ಟು ನಾವು ಸ್ವಚ್ಛವಾಗಿ ಒಂದು ಹೈಟೆಕ್ ಆಗಿ ತುಂಬ ಶುಚಿತ್ವವಾಗಿ ಇಡುವಂಥದ್ದು ಎರಡು ವಿಭಾಗ ಮಾಡಿದ್ದೇವೆ, ಮಹಿಳೆಯರಿಗಾಗಿ ಒಂದು, ಪುರುಷರಿಗಾಗಿ ಒಂದು. ಅದನ್ನು ನಾವು ನಾಳೆ ಭಕ್ತಾದಿಗಳಿಗೆ ಅರ್ಪಣೆ ಮಾಡಿಕೊಡ್ತಾ ಇದ್ದೇವೆ. ಅದು ನಮ್ಮ ಮುಖ್ಯ ಅತಿಥಿಗಳ ಮುಖಾಂತರ ನಮ್ಮ ರಾಮಲಿಂಗಾರೆಡ್ಡಿಯವರು, ನಮ್ಮ ಧಾರ್ಮಿಕ ದತ್ತಿ ಇಲಾಖೆ ಮಿನಿಸ್ಟ್ರು, ಹಾಗೆ ನಮ್ಮ ಸೋದೆ ಮಠಾಧೀಶರು, ಇವರು ಅದನ್ನು ಭಕ್ತಾದಿಗಳಿಗೆ ಅರ್ಪಣೆ ಮಾಡ್ತಾ ಇದ್ದಾರೆ. ಹಾಗೆ ಜೊತೆಯಲ್ಲಿ ನಮ್ಮ ಫ್ಯಾಮಿಲಿ ಒಂದು ಟ್ರಸ್ಟನ್ನು ರಚನೆ ಮಾಡಿಕೊಂಡಿದ್ದೇವೆ. ಅದು ಗೋಪಾಡಿ ಶ್ರೀನಿವಾಸ ರುಕ್ಮಿಣಿ ಫೌಂಡೇಶನ್ ಅಂತ. ಈಗಾಗಲೇ ನಾವೊಂದು ಕುಂಬಾಶಿ ಶಾಲೆಗೆ, ಆ ತಮ್ಮ ಅರಿವಿಗೆ ಬಂದಿದೆಯೋ ಇಲ್ಲೋ ಗೊತ್ತಿಲ್ಲ, ಒಂದು ಉತ್ತಮ ದರ್ಜೆಯ ಒಂದು ಸ್ಮಾರ್ಟ್ ಕ್ಲಾಸ್, ತುಂಬ ಹೈಟೆಕ್ ಆಗಿ ಕಾರ್ಪೊರೇಟ್ ಕಂಪ್ನಿಯಲ್ಲಿ ಇರುವಂಥ ಒಂದು ಆ ಥರ ಒಂದು ಸ್ಮಾರ್ಟ್ ಕ್ಲಾಸನ್ನು ಇಪ್ಪತ್ತೈದು ಸ್ಟೂಡೆಂಟ್ಗಳು ಒಟ್ಟಿಗೆ ಕೂತ್ಕೊಂಡು ಅದರಲ್ಲಿ ವಿದ್ಯಾಭ್ಯಾಸ ಪಡೀಲಿಕ್ಕೆ ಅದನ್ನು ಮಾಡಿಕೊಟ್ಟಿದ್ದೇವೆ. ಹಾಗೆ ಮಾಡಿಕೊಟ್ಟಿದ್ದಲ್ಲದೆ ನಾವು ಅದರಲ್ಲಿ ಅದರ ಒಂದು ನಿರಂತರವಾದ ಸರ್ವಿಸ್ ಬ್ಯಾಕಪ್, ಅದರಲ್ಲಿ ಹಾಳಾಯಿತು ಇನ್ನೊಂದಾಯಿತು, ಎಷ್ಟೋ ಕಡೆ ಏನಾಗುತ್ತೆ, ಶಾಲೆಗಳಲ್ಲಿ ಕಂಪ್ಯೂಟರ್ ಕೊಡ್ತಾರೆ, ಇಂಥದ್ದೆಲ್ಲ ಕೊಡ್ತಾರೆ, ಅದು ಹಾಳಾದ ಮೇಲೆ ಅಲ್ಲಿ ಮಾಡಲಿಕ್ಕೆ ಅವ್ರ ಫಂಡ್ ಇರೋದಿಲ್ಲ, ಮಾಡೋದಿಲ್ಲ. ಅದನ್ನು ನಾವು ನಿರಂತರವಾಗಿ ಅದರ ಜವಾಬ್ದಾರಿ ತೊಗೊಂಡಿದ್ದೇವೆ. ಅದು ಮುನ್ನೂರ ಅರವತ್ತೈದು ಅದು ಸುಸಜ್ಜಿತ ಸರಿ ಸರಿಯಾಗಿರಬೇಕು, ಗುಡ್ ಸ್ಟ್ಯಾಂಡರ್ಡ್ ಇರಬೇಕು, ಅದು ಉಪಯೋಗ ಪಡೆಯುವಂಥ ಒಂದು ಆ ಇದನ್ನು ಕೂಡ ನಾವು ಅದಕ್ಕೆ ಕಲ್ಪನೆ ಕಲ್ಪಿಸಿಕೊಡ್ತಾ ಇದ್ದೇವೆ. ಅದು ನಾವು ಇತ್ತೀಚೆಗೆ ಒಂದು ಆರು ತಿಂಗಳ ಹಿಂದೆ ಕುಂಬಾಸಿ ಶಾಲೆಗೆ ನಾನು ನಾವು ಓದಿದಂಥ ಶಾಲೆ ಅದು, ಅದಕ್ಕೆ ನಾವು ಅದನ್ನು ಕೊಡುಗೆಯಾಗಿ ಮಾಡಿಕೊಟ್ಟಿದ್ದೇವೆ. ಹಾಗೆ ಈವ ಈ ಇತ್ತಿನ ದಿವಸಗಳಲ್ಲಿ ಈ ನಮ್ಮ ಕೋಟೇಶ್ವರ ಶಾಲೆ, ಇಲ್ಲಿ ನಮ್ಮ ಕರ್ನಾಟಕ ಪಬ್ಲಿಕ್ ಸ್ಕೂಲ್, ಇದರಲ್ಲಿ ಶತಮಾನೋತ್ಸವ ಸಮಿತಿಯವರು ಒಂದಷ್ಟು ಕಾರ್ಯಗಳನ್ನು ಹಮ್ಮಿಕೊಂಡಿದ್ರು. ಆಗ ನನ್ನನ್ನು ರಾಜಗೋಪಾಲ್ ಅವರು ಸಂಪರ್ಕ ಮಾಡಿದ್ರು. ನಾವು ಇವತ್ತು ಒಂದು ಒಂದು ಅದನ್ನು ನಿನ್ನೆ ತುಂಬ ಜನ ವೀಕ್ಷಣೆ ಮಾಡಿದವರೆಲ್ಲ ಇಂಥ ಒಂದು ದೊಡ್ಡ ಆ ಸ್ಟೇಜು ನಮ್ಮ ಉಡುಪಿ ಜಿಲ್ಲೆಯಲ್ಲೇ ಎಲ್ಲೂ ಇದ್ದಂಗಿಲ್ಲ, ಒಂದು ಬಯಲರಂಗ ಮಂದಿರ. ಅದರಲ್ಲೂ ಕೂಡ ನಾವು ನಮ್ಮ ಏನು ಗ್ರೀನ್ ರೂಮ್ ಅಂತ ಕರೀತೀವಿ, ಡ್ರೆಸ್ಸಿಂಗ್ ರೂಮ್ ಕೂಡ ನಾವು ಅಂತಾರಾಷ್ಟ್ರೀಯ ಗುಣಮಟ್ಟದಲ್ಲಿ ಅದರ ಗಾಳಿ, ಬೆಳಕು, ಸ್ವಚ್ಛತೆ, ಶೌಚಾಲಯ, ಅದಕ್ಕೆ ಬೇಕಾಗಿರೋ ಮಿರರ್ಗಳು, ವ್ಯವಸ್ಥೆಗಳನ್ನು ಒಂದು ಅಂತಾರಾಷ್ಟ್ರೀಯ ಗುಣಮಟ್ಟದಲ್ಲಿ ಅದನ್ನು ತಯಾರು ಮಾಡಿದ್ದೇವೆ. ಅದನ್ನು ಕೂಡ ನಾವು ನಾಳೆ ಲೋಕ ಅದನ್ನು ಶಾಲೆಗೆ ಹಸ್ತಾಂತರ ಮಾಡೋ ಮಾಡೋದಿದೆ. ಆ ಕಾರ್ಯಕ್ರಮ, ಈ ಎರಡು ಕಾರ್ಯಕ್ರಮಗಳನ್ನು ಇವಾಗ ಹಮ್ಮಿಕೊಂಡಿದ್ದೇವೆ. ಮುಂದಿನ ದಿವಸಗಳಲ್ಲಿ ನಾವು ಕೋಟೇಶ್ವರ ಪರಿಸರದಲ್ಲಿ ಹಸಿರೀಕರಣ, ಇನ್ನೊಂದು ಮತ್ತೊಂದು ಅಲ್ಲಿ ಏನೋ ಒಂದು ವೇಳೆ ಅವಶ್ಯಕತೆ ಇದ್ದಂತೂ ಅದನ್ನು ನಮ್ಮ ಟ್ರಸ್ಟಿನ ಮುಖಾಂತರ ಸಾಧ್ಯವಾದಷ್ಟು ಮಟ್ಟಿಗೆ ನಾವು ಅದನ್ನು ನೀಗಿಸಲಿಕ್ಕೆ ಹಾಗೂ ಮ-, ಮುಂದೆ ಅಲ್ಲಿ ಸ್ವಲ್ಪ ನ-, ನೀರಿನ ಹೊರಗಡೆ ಹೋಗೋ ಚರಂಡಿ ವ್ಯವಸ್ಥೆಗಳು ಇನ್ನೊಂದು ಸ್ವಲ್ಪ ಎಲ್ಲ ಕೊರತೆಗಳೇನಿದೆ, ಅದು ದೇವಸ್ಥಾನದವ್ರ ಜೊತೆ ಕೈ ಜೋಡಿಸಿ ಬೇಕಾದ್ರೆ ನಾವು ಕೂಡ ಅದರ ಕಡೆ ಭಾಗಿಯಾಗಲಿಕ್ಕೆ ಮುಂದಿನ ಕಾರ್ಯಕ್ರಮವನ್ನು ಹಮ್-, ಹಮ್ಮಿಕೊಳ್ತಾ ಇದ್ದೇವೆ. ಹೀಗೆ ನಾವು ಈ ಒಂದು ಪ್ರಾಂತದಲ್ಲಿ ಒಂದಷ್ಟು ಸೇವಾ ಕಾರ್ಯಗಳನ್ನು ಮಾಡುವ ಉದ್ದೇಶದಿಂದ ಈ ಟ್ರಸ್ಟ್ ಮುಖಾಂತರ ಮಾಡ್ತಾ ಇದ್ದೇವೆ. ಎಲ್ಲ ವಿಷಯಗಳನ್ನು ಅಳವಡಿಸಿದ್ದೇವೆ. ತಾವುಗಳು ದಯಮಾಡಿ ಇದನ್ನು ನಮ್ಮ ಜನಗಳು ಇದರ ಸದುಪಯೋಗ ಪಡೀಲಿಕ್ಕೆ ನೀವು ಪ್ರಚಾರ ಕೊಟ್ಟು ಅವರಿಗೆಲ್ಲ ಎಷ್ಟು ಜನ ಅದನ್ನು ಪಡಿತಾರೋ ಅದರ ಸೌಲಭ್ಯ ಆ ಶ್ರೇಯ ನಿಮ್ಗೆ ತಲುಪುತ್ತೆ. ನೀವು ಎಷ್ಟು ಚೆನ್ನಾಗಿ ಜನಗಳನ್ನು ನಾವು ಮಾಡ್ಬೋದು, ಆದರೆ ಜನಗಳನ್ನ ತಲುಪಿಸ್ಲಿಕ್ಕೆ ನೀವಿಲ್ಲದೆ ಅದು ಆಗದೇ ಇರೋ ವಿಚಾರ. ಆದ್ದರಿಂದ ನಿಮ್ಮ ಪ್ರಾಮುಖ್ಯತೆ ಬಹಳ. ನಾವು ದುಡ್ಡು ಹಾಕೋದು ಕಟ್ಟಿಸೋದು ಒಂದು ವಿಚಾರ, ಆದರೆ ಅದು ಆ ಸೇವೆ ಜನಗಳಿಗೆ ತಲುಪಬೇಕಾದ್ರೆ ನಿಮ್ಮ ಒಂದು ಅದರಲ್ಲಿ ಅವಶ್ಯಕತೆ ಬಹಳ ಇದೆ. ಆದ್ದರಿಂದ ದಯಮಾಡಿ ಈ ವಿಚಾರವನ್ನು ಒಂದು ಸಮಾಜ ಸೇವೆಯ ದೃಷ್ಟಿ ಆಗಿರೋದ್ರಿಂದ ಈ ಎರಡೂ ಪ್ರಾಜೆಕ್ಟ್ಗಳನ್ನು ನೀವು ಜನಗಳಿಗೆ ತಲುಪಿಸುವಂಥ ವ್ಯವಸ್ಥೆನ ಮಾಡಿಕೊಡ್ಬೇಕು. ಅದು ಜನಗಳಿಗೆ ತ-, ಎಲ್ಲ ಕಾರ್ನರಿಗೂ ಮುಟ್ಟಬೇಕು. ಅದು ಆ ಥರ ನಮ್ಮನ್ನು ಕೇಳ್ಕೊಳ್ತಾ ಮುಂದೆ ಆ ಶಾಲೆಯಲ್ಲಿ ವಿಜೃಂಭಣೆ ಕಾರ್ಯಕ್ರಮಗಳು ನಡಿಬೇಕು. ಹಾಗೆ ಈ ಪ್ರಾಂತದಲ್ಲಿ ಸಾಮಾಜಿಕ ಸಾಂಸ್ಕೃತಿಕ ಚಟುವಟಿಕೆಗಳಿಗೆ ಒಂದು ಕೇಂದ್ರ ಆಗಬೇಕು. ಇದೆಲ್ಲ ಆಗಬೇಕಾದ್ರೆ ತಾವುಗಳು ಮನಸ್ಸು ಮಾಡಿದ್ರೆ ಅದು ದೊಡ್ಡ ವಿಷಯ ಅಲ್ಲ. ಅದು ಜನಗಳ ತಲುಪಿದಾವಾಗ ಆಟೋಮೆಟಿಕ್ಕಾಗಿ ನಾವಾಗಲಿ ಇನ್ನೊಬ್ಬರಾಗಲಿ ಮತ್ತೊಬ್ಬರಾಗಲಿ ಅದು ಮುಂದೆ ಬಂದು ಅದರ ಅವಶ್ಯಕತೆಯನ್ನು ತಿಳ್ಕೊಂಡು ಮಾಡ್ತಾರೆ ಅಂತ ನಮ್ಮ ಒಂದು ನಂಬಿಕೆ. ಆದ್ದರಿಂದ ದಯಮಾಡಿ ನಾನು ನಿಮ್ಮನ್ನು ಕೇಳ್ಕೊಳ್ತಾ ಇದ್ದೀನಿ, ಇದನ್ನು ಒಂದು ಜನಗಳಿಗೆ ತಲುಪಿಸುವಂಥ ಒಂದು ವಿಚಾರವನ್ನು ನಾವು ನಿಮ್ಮ ಮುಂದೆ ಇಡ್ತಾ ಇದ್ದೇವೆ ಅಂತ ಹೇಳ್ತಾ ಮುಂದೆ ನಮ್ಮ ಕಾರ್ಯದರ್ಶಿಯವರು ಏನಾದರೂ ಇದ್ದರೆ ಮಾತಾಡ್ತಾರೆ. ಸುರೇಶ್ ಭಟ್ಟಿದ್ರು ಕೋಟೆಲಿಂಗೇಶ್ವರ ದೇವಸ್ಥಾನ ಜೀರ್ಣೋದ್ಧಾರ ಸಮಿತಿ ಅಧ್ಯಕ್ಷರಿದ್ದಾರೆ ಮತ್ತು ನಮ್ಮ ಟ್ರ-, ಆ ಸಂಸ್ಥೆಯ ಟ್ರಸ್ಟಿಗಳು ಇವರು. ನಮ್ಮ ಕೋಟೇಶ್ವರ ಸೇವಾ ಟ್ರಸ್ಟ್ನ ಇವರು, ಆ, ರಾಜಗೋಪಾಲ್ ಅವರು, ಕೃಷ್ಣದೇವ ಕಾರಂತರು, ಕಿಣಿಯವರು, ಆ, ಮತ್ತು ಸುರೇಶ್ ಭಟ್ಟಿರವರು ಎಲ್ಲ ನಮ್ಮ ಟ್ರಸ್ಟಿನ ಟ್ರಸ್ಟಿಗಳು. ಇಂಥ ಮಹನೀಯರು ಇರಬೇಕಾದ್ರೆ ನಾವು ಎಷ್ಟೋ ಸೇವಾ ಕಾರ್ಯಗಳನ್ನು ಮಾಡ್ಬೋದು ಅಂತ ಒಂದು ನಂಬಿಕೆಯಿಂದ ಇದನ್ನು ಹುಟ್ಟಾಕೊಂಡಿದ್ದೇವೆ. ಇನ್ಯಾರು ಮಾತಾಡ್ತಾರೆ?
ಇಷ್ಟೇ ವಿಶೇಷ.